ನಿಜವಾಗಿ ಬಹಳ ಗಾಢವಾಗಿ ನನ್ನ ಮನಸ್ಸಿಗೆ ತಟ್ಟಿದ ಚಿತ್ರ. ನಾನು ಸ್ವಲ್ಪ ಕೆಟ್ಟ ವಿಮರ್ಶಕ, ಸಿನಿಮಾನ ಅಷ್ಟು ಸುಲಭವಾಗಿ ಒಪ್ಕೊಳ್ಳಲ್ಲ ನಾನು ಯಾವುದನ್ನು. ಯಾಕೆ ನನಗೆ ಏನಾರು ಒಂದು ಸ್ಕ್ರಿಪ್ಟ್ ಆಗಲಿ ಒಂದು ಸಿನಿಮಾ ಆಗಲಿ ನೋಡಿದರೆ ಕೆಟ್ಟ ಅಂಶಗಳು ಹೆಚ್ಚಿಗೆ ಬೇಗ ಕಣ್ಣಿಗೆ ತಲುಪುತ್ತೆ, ಕಿವಿಗೆ ತಲುಪುತ್ತೆ. ಓಕೆ, ಅದೆಲ್ಲ ಆದ ಮೇಲೆ ಓಕೆ, ಓಹೋ ಇಲ್ಲೊಂದಿಷ್ಟು ಒಳ್ಳೆ ವಿಷಯಗಳಿದೆ ಅನ್ನೋದು ಬರುತ್ತೆ. ಬಟ್ ಈ ಸಿನಿಮಾ ನೋಡಬೇಕಾದ್ರೆ ಬಹಳ ವಿಚಿತ್ರ. ಅದು ಯಾಕೆ ಹಾಗನ್ನಿಸ್ತು ಏನು ಕತೆ, ಏನೇನೋ ನಿರೀಕ್ಷೆ ಇಲ್ಲ. ಆಮೇಲೆ ಈ ತಂಡ ಏನು, ಯಾರು, ಎತ್ತ, ಒಬ್ಬರ ಬಗ್ಗೆನೂ ನನಗೆ ಗೊತ್ತಿಲ್ಲ. ಸಿನಿಮಾ ಅದನ್ನು ಬೈಟ್ ಕೊಡು ಅಂದರು. ನಾನು ಸಿನಿಮಾ ನೋಡದೆ ಬೈಟ್ ಗೀಟೆ ಕೊಡೋದಿಲ್ಲಪ್ಪ. ಓಕೆ, ಸಿನಿಮಾ ನೋಡ್ತೀನಿ, ಅದೇನಾದರೂ ನಾನು ಹೇಳಬೇಕು ಅಂತ ಅನಿಸಿದರೆ ಅದನ್ನು ಹೇಳ್ತೀನಿ ಅಂತ. ಮಾರನೇ ದಿವಸ ಬಂದು ಸಿನಿಮಾ ತೋರಿಸಿದ್ರು. ಕಂಟಿನ್ಯೂಸ್ ಎರಡು ಗಂಟೆ ವಿತೌಟ್ ಬ್ರೇಕ್ ಹಿಂಗೆ ನೋಡಿಸ್ಕೊಂಡು ಹೋಯಿತು. ಈ ನೋಡಿಸ್ಕೊಂಡು ಹೋಗುವ ಗುಣ ಇದೆಯಲ್ಲ ಒಂದು ಸಿನಿಮಾಗೆ, ಅದು ಮೊಟ್ಟ ಮೊದಲ ಇದು ಶಕ್ತಿ ಅದರದ್ದು. ಆ ರೀತಿಯಲ್ಲಿ ಚೇತನ್ ಅನ್ನೋ ಹುಡುಗ, ಓಕೆ, ಅವನು ಹುಡುಗ ಅಂತಾನೆ ಅಂತೇನೆ, ಇನ್ನೂ ಮೂವತ್ತೈದು ವರ್ಷ, ಅವನೇನು ಮದುವೆ ಆಗಿಲ್ಲ ಅಂತ ನಾನು, ಹಾಂ ಆಗಿಲ್ಲ. ಆದರೆ ಮಾನವೀಯ ಸಂಬಂಧಗಳು ಅಂತ ಏನಂತೀವಿ, ಅದು ಅದರೊಳಗೂ ಒಬ್ಬ ಹೆಣ್ಣಿನ ಜೀವವನ್ನು ಯಾವ ರೀತಿ ಅವನು ತನಗೆ ತಾನು ವಿಮರ್ಶೆ ಮಾಡಿಕೊಂಡು ಓಕೆ ಅದನ್ನು ಜನರಿಗೆ ತಲುಪಿಸೋ ಪ್ರಯತ್ನ ಮಾಡಿದಾನಲ್ಲ, ಅದು ನಿಜವಾಗಿಯೂ ಕೂಡ ನನಗೆ ಬಹಳ ಮೆಚ್ಚುಗೆ ಆಯಿತು. ಬಹಳ ಸೂಕ್ಷ್ಮವಾದ ವಿಷಯ ಈ ವೇಶ್ಯ ವಾಟಿಕೆ, ವೇಶ್ಯರ ಜೀವನ ಅಂದರೆ ಅದು ಈ ಇತ್ತೀಚಿನ ನಮ್ಮ ಸಿನಿಮಾಗಳಲ್ಲಿ ಅದು ಆದಷ್ಟು ಈ ಕಡೆಗೆ ವಾಲೋ ತರಹ ಇರುತ್ತೆ. ಆಮೇಲೆ ಆ ಥರ ವಾಲೋ ವಾಲಬೇಕು ಅಂತ ಎಕ್ಸ್ಪೆಕ್ಟ್ ಮಾಡೋ ಅನೇಕರಿರ್ತಾರೆ. ಆದರೆ ಇಲ್ಲಿ ಒಂದು ಕಡೆಯೂ ಕೂಡ ಒಂಥರ ಅಲುಗಿನ ಮೇಲೆ ನಡೆಯೋದು ಅಂತಾರಲ್ಲ, ಸ್ವಲ್ಪ ಈ ಕಡೆ ಆದರೂ ಬಿದ್ದ, ಈ ಕಡೆ ಆದರೂ ಬಿದ್ದ, ಆ ತರಹ ಒಂದು ಕಡೆಯೂ ಆಗದೇ ಇರೋ ಹಾಗೆ, ಯಾರಿಗೂ ಮುಜುಗರ ಆಗದೇ ಇರೋ ಹಾಗೆ ಪಾತ್ರಗಳನ್ನು ಸೃಷ್ಟಿ ಮಾಡಿದರೆ ಅದೇ ರೀತಿ ಪಾತ್ರಗಳನ್ನು ಪಾತ್ರಗಳು ಅವನ್ನ ಅನುಭವಿಸಿ ಮಾಡಿದ್ದಾರೆ. ಇವರು ಈ ಈ ಟ್ರೇಲರ್ನಲ್ಲಿ ಅವಿಷ್ಟು ಕಾಣಿಸೋಕೆ ಸಾಧ್ಯವಿಲ್ಲ. ಓಕೆ, ಟ್ರೇಲರ್ನಲ್ಲಿ ಒಂದು ಒಂದು ಕಥಾನಕ ಅಂತ ಏನಂತೀವಿ, ಅದಕ್ಕೆ ಒಂದು ಸಣ್ಣ ಮುನ್ನುಡಿ ಬರೆದ ಹಾಗಷ್ಟೇ. ಓಕೆ, ಸಿನಿಮಾ ನಿಜವಾಗಿಯೂ ಕೂಡ ಬಹಳ ಗಾಢವಾಗಿ ತಟ್ಟೋದು ಒಂದು, ಆಮೇಲೆ ಒಂದು ಸೂಕ್ಷ್ಮ ವಿಷಯವನ್ನು ಯಾವ ರೀತಿ ಪ್ರೆಸೆಂಟ್ ಮಾಡಬೇಕು ಸಮಾಜಕ್ಕೆ ಅನ್ನೋದು, ಅಲ್ಲಿ ಇವರು ಪ್ರೆಸೆಂಟ್ ಮಾಡಿರೋ ರೀತಿ ಒಳಗೆ ಸಮಾಜ ನಿಜವಾಗಿಯೂ ಕೂಡ ತನ್ನನ್ನು ತಾನು ಪ್ರಶ್ನಿಸಿಕೊಳ್ಳೋ ರೀತಿಲಿದೆ.